ಕಾಂಗ್ರೆಸ್ ಸ್ಪರ್ಧೆಯಿಂದ ಹೊಡೆತ ತಿಂದಂತ ಆಮ್ ಆದ್ಮಿ ಪಕ್ಷ ಕಾಂಗ್ರೆಸ್ ಅಭ್ಯರ್ಥಿಗಳ ಕಣಕ್ಕೆ ಇಳಿದಿದ್ದಕ್ಕೆ, ಅಭ್ಯರ್ಥಿಗಳ ಕಣಕ್ಕೆ ಬಂದಿದ್ದರಿಂದ ಆಪ್ಗೆ ಆಘಾತ ಎದುರಾಗಿದೆ. ಕಾಂಗ್ರೆಸ್ನ ಸ್ಪರ್ಧೆಯಿಂದ ಆಮ್ ಆದ್ಮಿ ಪಕ್ಷಕ್ಕೆ ಹೊಡೆತ ಬಿದ್ದಿದೆ ಕೆಲವೊಂದಷ್ಟು ಕ್ಷೇತ್ರ. ಅದರಲ್ಲೂ 12 ಕ್ಷೇತ್ರಗಳಲ್ಲಿ ಸೋಲಿನ ಪೆಟ್ಟು ನೀಡಿರುವಂತಹ ಕಾಂಗ್ರೆಸ್. ಯಾಕಂದ್ರೆ ಕಾಂಗ್ರೆಸ್ ಒಂದಷ್ಟು ಓಟನ್ನು ಎಳ್ಕೋತು, ಹಾಗಾಗಿ ಬಿಜೆಪಿಗೆ ಸುಲಭ ಆಯಿತು. ಆದರೆ ನೇರ ಹೊಡೆತ ಬಿದ್ದಿದ್ದು ಆಮ್ ಆದ್ಮಿ ಪಾರ್ಟಿಗೆ. ಆಪ್ ತೆಕ್ಕೆಯಲ್ಲಿದ್ದಂಥ ಮತಗಳನ್ನ ಕಾಂಗ್ರೆಸ್ ಎಳೀತು. ದೆಹಲಿಯಲ್ಲಿ ಸೋತರೂ ಕೂಡ ಪೊರಕೆಯನ್ನ ಗುಡಿಸಿ ಹಾಕಿದಂಥ ಕಾಂಗ್ರೆಸ್. ಸೊ ಕಾಂಗ್ರೆಸ್ ಸ್ಪರ್ಧೆಯಿಂದ ಆಮ್ ಆದ್ಮಿ ಪಕ್ಷಕ್ಕೆ ಹೊಡೆತ ಬಿದ್ದಿದೆ. ಇಲ್ಲಾದ್ರೂ ಇಬ್ಬರು ಮೈತ್ರಿ ಮಾಡ್ಕೊಂಡು ಹೋಗ್ತಾ ಇದ್ರೆ ಒಂದಷ್ಟು ಬದಲಾವಣೆ ಚಾನ್ಸಸ್ ಇತ್ತು ಫಲಿತಾಂಶದಲ್ಲಿ. ಆದರೆ ಕಾಂಗ್ರೆಸ್ ಅಭ್ಯರ್ಥಿಗಳು ಒಂದಷ್ಟು ಮತಗಳನ್ನು ಅವ್ರು ಗೆಲ್ಲದೆ ಹೋಗಿರ್ಬೋದು. ಆದರೆ ಆಮ್ ಆದ್ಮಿ ಪಾರ್ಟಿಗಂತೂ ಹೊಡೆತ ಕೊಟ್ಟಿದ್ದಾರೆ. ಸೊ ಆಪ್ ತೆಕ್ಕೆಯಲ್ಲಿದ್ದಂಥ ಕ್ಷೇತ್ರಗಳು, ಸೊ ಅದನ್ನು ಬಿಜೆಪಿ ತೆಕ್ಕೆ ಹೋಗೋದಕ್ಕೆ ಕಾಂಗ್ರೆಸ್ ಕಾರಣ ಆಯಿತು. ಯಾಕಂದ್ರೆ ಅಲ್ಲಿ ವೋಟ್ಗಳು ಡಿವೈಡ್ ಆಯ್ತು. ಸೊ ಹೊಸದಿಲ್ಲಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ 4568 ಮತ ಬಂದಿದೆ. ಆಪ್ ಅಭ್ಯರ್ಥಿಗೆ 4089 ಮತಗಳ ಅಂತರದ ಸೋಲು. ಅಲ್ಲೇ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು. ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಳ್ಳದೆ ಎಲ್ಲೋ ಆಮ್ ಆದ್ಮಿ ಪಾರ್ಟಿ ಎಡವುತ್ತಾ ತಪ್ಪು ಮಾಡ್ತಾ. ಛತರ್ಪುರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ 6601 ಮತಗಳು ಬಂದಿದೆ. ಆದರೆ ಗೆಲುವಿನ ಅಂತರ ಇದೆಯಲ್ಲ, 6239 ಮತಗಳು, ಅಲ್ಲೂ ಕೂಡ ಅದೇ ಡಿಫರೆನ್ಸ್. ಇನ್ನು ಜಂಗ್ಪುರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ 7350 ಮತ ಬಿದ್ದಿದೆ, ಅಷ್ಟು ವೋಟ್ ಬಿದ್ದಿದೆ. ಸೋಲಿನ ಅಂತರ ಜಂಗ್ಪುರದಲ್ಲಿ ಕೇವಲ 675. ಎಲ್ಲವೂ ಕೂಡ ಹಾಗೆ. ಇನ್ನು ಬಾದ್ಲಿ ಕಥೆಯೇನು? ಬಾದ್ಲಿ ಕಾಂಗ್ರೆಸ್ಗೆ 31,330 ಮತ ಬಿದ್ದಿದೆ ಅಲ್ಲಿ. ಆದರೆ ಆಮ್ ಆದ್ಮಿ ಪಾರ್ಟಿಗೆ 10,661 ಮತಗಳ ಅಂತರದ ಸೋಲು. ಇನ್ನು ತ್ರಿಲೋಕಪುರಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ 6,147 ಮತ ಬಂದಿದೆ. ಆದರೆ ಅಲ್ಲೂ ಕೂಡ ಆಪ್ ಅಭ್ಯರ್ಥಿ ಕೇವಲ 392 ಮತಗಳ ಅಂತರದಿಂದ ಸೋತಿದ್ದಾರೆ. ಇನ್ನು ಗ್ರೇಟರ್ ಕೈಲಾಶ್ ಇಲ್ಲಿ ಕಾಂಗ್ರೆಸ್ಗೆ 6,711 ಮತ, ಆಪ್ ಅಭ್ಯರ್ಥಿಗೆ 3,188 ಮತಗಳ ಅಂತರದಿಂದ ಸೋಲು. ಸೊ ಹಾಗಾಗಿ ಏನಾದರೂ ಮೈತ್ರಿ ಮಾಡ್ಕೊಂಡಿದ್ರೆ ಈಗಿರುವಂಥ 22 ನಾವು ಈಗ ನೋಡ್ತಾ ಇದ್ದೀರಲ್ಲ ಸ್ಕ್ರೀನಲ್ಲಿ, ಅದಕ್ಕೊಂದು 12 ಸೇರ್ಪಡೆ ಆಗುವಂಥ ಸಾಧ್ಯತೆ ಇದು. ಆಲ್ಮೋಸ್ಟ್ ಅವರು ಮ್ಯಾಜಿಕ್ ನಂಬರ್ 10ಕ್ಕೆ ಬರ್ತಾ ಇದ್ರು, 34. ಯಾಕಂದರೆ ಎರಡೂ ಓಟ್ ಸೇರಿ ಮೈತ್ರಿಗೆ ಅಲ್ಲಿ ಬರ್ತಾ ಇತ್ತು. 34 ಅಂತಂದರೆ ಏನೋ ಬರೀ ಆ ಕ್ಷೇತ್ರಗಳು ಮಾತ್ರ ಅಲ್ಲ, ನಾವು ಡಿಫರೆನ್ಸ್ ಜಸ್ಟ್ ಒಂದು ಎಕ್ಸಾಂಪಲ್ ಕೊಟ್ವಿ. ಆದರೆ ಬೇರೆ ಕ್ಷೇತ್ರಗಳಿಗೂ ಕೂಡ ಅದು ಖಂಡಿತ ಎಫೆಕ್ಟ್ ಆಗ್ತಾ ಇತ್ತು, ಅದು ಮ್ಯಾಜಿಕ್ ನಂಬರ್ ದಾಟಿ ಹೋಗುವಂಥ ಸಾಧ್ಯತೆ ಇತ್ತು. ನಮ್ಮ ದೆಹಲಿಯ ಪ್ರತಿನಿಧಿ ಹರೀಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಹರೀಶ್, ನಾವೀಗ ಗಮನಿಸ್ತಾ ಇದ್ದೀವಿ ಕಾಂಗ್ರೆಸ್ ಜೊತೆಗೆ ಕೈ ಜೋಡಿಸ್ತಾ ಇರುವಂಥದ್ದು ಆಪ್ಗೆ ಎಷ್ಟು ಮಟ್ಟಿಗೆ ಹೊಡೆತ ಕೊಟ್ಟಿದೆ ಅಂತ ಒಂದಷ್ಟು ಎಕ್ಸಾಂಪಲ್ಗಳನ್ನ ಕೊಟ್ವಿ ನಾವು. ಈ ಕಾಂಗ್ರೆಸ್ ಗಳಿಸಿರುವಂತಹ ಮತ ಗೆಲುವಿನ ಅಂತರ ಬಹಳಷ್ಟು ಹತ್ತಿರದಲ್ಲೇ ಇದೆ, ಅಥವಾ ಕೆಲವೊಂದು ಕಡೆ ಬಹಳ ಎಫೆಕ್ಟ್ ಕೊಟ್ಟಿರೋದು ಕಾಣ್ತಾ ಇದೆ. ಎಲ್ಲಿ ಮಿಸ್ ಆಯ್ತು ಹರೀಶ್?
ಅವಿನಾಶ್, ಇಲ್ಲಿ ಮುಖ್ಯವಾಗಿ ಕಾಂಗ್ರೆಸ್ ಸ್ಪರ್ಧೆಯಿಂದ ಆಮ್ ಆದ್ಮಿ ಪಕ್ಷಕ್ಕೆ ಹಿನ್ನಡೆ ಆಯಿತು ಅನ್ನುವಂತಹ ಚರ್ಚೆಗಳು ನಡೀತಿರೋ ಮಧ್ಯೆನೆ 2015ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಡೆದಂತಹ ಮತ 9% ಆಗಿತ್ತು, 9% ಮತವನ್ನ ಪಡೆದಿತ್ತು. ಆದರೂ ಕೂಡ ಆಮ್ ಆದ್ಮಿ ಪಕ್ಷ 67 ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸಿತ್ತು. ಇದು ಹೇಗೆ ಸಾಧ್ಯ ಆಯಿತು ಅನ್ನುವಂತ ಒಂದು ಲೆಕ್ಕಾಚಾರ. ಆದ್ರೆ ಈಗ ಕಾಂಗ್ರೆಸ್ ಪಡೆದಿರುವಂತಹ ಮತ 6.5 ಅಂದ್ರೆ 6% ಆಸುಪಾಸಿನ ಮತಗಳನ್ನ ಪಡೆದಿರುವಂತಹದ್ದು. ಇಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ಕಾಂಗ್ರೆಸ್ ಭಾರಿ ಹೊಡೆತವನ್ನ ಕೊಟ್ಟಿದೆ ಅನ್ನುವಂತಹ ವಿಶ್ಲೇಷಣೆಗಳು ಕೂಡ ನಡೀತಾ ಇದೆ. ಆದ್ರೆ ವಾಸ್ತವ ಲೆಕ್ಕಾಚಾರಗಳನ್ನ ನೋಡ್ತಾ ಹೋಗೋದಾದ್ರೆ 2015ರಲ್ಲಿ ಕಾಂಗ್ರೆಸ್ ಪಕ್ಷ ತೆಗೆದುಕೊಂಡಿದ್ದಂಥದ್ದು 9%. ಆಗ ಆಮ್ ಆದ್ಮಿ ಪಕ್ಷ ಗೆದ್ದಿದ್ದು 67 ಸ್ಥಾನಗಳನ್ನ ಗೆದ್ದಿತ್ತು. 3 ಸ್ಥಾನಗಳನ್ನ ಬಿಜೆಪಿ ಮಾತ್ರ ಗೆಲ್ಲೋದಕ್ಕೆ ಸಾಧ್ಯ ಆಗಿತ್ತು. ಹಾಗಾಗಿ ಈ ಮತ ಹೆಚ್ಚು ತೆಗೆದುಕೊಂಡಿರೋದ್ರಿಂದ ಆಮ್ ಆದ್ಮಿ ಪಕ್ಷಕ್ಕೆ ನಷ್ಟ ಆಯಿತು ಅನ್ನುವಂತಹ ಲೆಕ್ಕಾಚಾರಗಳನ್ನ ಇಲ್ಲಿ ಕೆಲವರು ರಾಜಕೀಯ ತಜ್ಞರು ಕೂಡ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಒಂದ್ ವೇಳೆ ಆಮ್ ಆದ್ಮಿ ಪಕ್ಷ ಕಾಂಗ್ರೆಸ್ ಜೊತೆಯಾಗೆ ಹೋಗಿತ್ತು ಅಂತಂದ್ರೂ ಕೂಡ ಅದಿನ್ನು ಬಿಜೆಪಿಗೆ ಲಾಭ ಆಗ್ತಿತ್ತು ಅನ್ನುವಂತಹ ಲೆಕ್ಕಾಚಾರಗಳು ಕೂಡ ಇದೆ. ಯಾಕಂತಂದ್ರೆ ಕಾಂಗ್ರೆಸ್ ಮತ್ತೆ ಆಮ್ ಆದ್ಮಿ ಪಕ್ಷ ಮೈತ್ರಿ ಆಗಿದ್ದೇ ಆದಲ್ಲಿ ಕಾಂಗ್ರೆಸ್ನ ಸಾಂಪ್ರದಾಯಿಕ ಮತಗಳು ಆಮ್ ಆದ್ಮಿ ಪಾರ್ಟಿಗೆ ಶಿಫ್ಟ್ ಆಗ್ತಿರ್ಲಿಲ್ಲ. ಆಮ್ ಆದ್ಮಿಯ ಪಾರ್ಟಿಯ ಮತಗಳು ಕಾಂಗ್ರೆಸ್ ಪಾರ್ಟಿಗೆ ಶಿಫ್ಟ್ ಆಗೋ ಸಾಧ್ಯತೆ ಇರಲಿಲ್ಲ. ಆ ಎರಡೂ ಮತಗಳು ಬಿಜೆಪಿಗೆ ಶಿಫ್ಟ್ ಆಗುವಂತಹ ಸಾಧ್ಯತೆ ಇತ್ತು. ಈ ಒಂದು ಲೆಕ್ಕಾಚಾರ ಕೂಡ ಇದೆ. ಏನು ಕಾಂಗ್ರೆಸ್ ಪಾರ್ಟಿ ಏನು ಸಪರೇಟ್ ಆಗಿ ಮೈತ್ರಿ ಮಾಡ್ಕೊಳ್ಳದಲ್ಲೇ ಚುನಾವಣೆನ ಎದುರಿಸಿರೋದ್ರಿಂದ ಆಮ್ ಆದ್ಮಿ ಪಕ್ಷ 22 ಸ್ಥಾನಗಳನ್ನ ಗೆದ್ದಿದೆ. ಒಂದ್ ವೇಳೆ ಮೈತ್ರಿ ಮಾಡ್ಕೊಂಡಿದ್ರೆ ಆಮ್ ಆದ್ಮಿ ಪಕ್ಷ ಇನ್ನಷ್ಟು ಸ್ಥಾನಗಳನ್ನ ಕಡಿಮೆ ಗೆಲ್ತಿತ್ತು, ಬಿಜೆಪಿ ಇನ್ನಷ್ಟು ಹೆಚ್ಚು ಸ್ಥಾನಗಳನ್ನ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತಿತ್ತು ಅನ್ನುವಂತ ಒಂದು ಲೆಕ್ಕಾಚಾರ ಕೂಡ ಇದೆ. ಇಲ್ಲಿ ಮುಖ್ಯವಾಗಿ ಹೌದು, ಕೆಲವು ಕ್ಷೇತ್ರಗಳಲ್ಲಿ ನಮಗೆ ಮೇಲ್ನೋಟಕ್ಕೆ ಅನ್ಸುತ್ತೆ ಕಾಂಗ್ರೆಸ್ ಪಕ್ಷ ಪಡೆದಿರುವಂತಹ ಮತ ಮತ್ತೆ ಆಮ್ ಆದ್ಮಿ ಪಕ್ಷ ಸೋತಿರುವಂತಹ ಮಾರ್ಜಿನ್ ಇವೆರಡನ್ನು ಕೂಡ ಟಾಲಿ ಮಾಡಿದ್ರೆ ಆಮ್ ಆದ್ಮಿ ಪಕ್ಷ ಗೆಲ್ತಾ ಇತ್ತು ಅನ್ನುವಂತ ಲೆಕ್ಕಾಚಾರ. ಆದ್ರೆ ಕಳೆದ ಚುನಾವಣೆಯಲ್ಲೂ ಕೂಡ ಅಷ್ಟೇ ಮತಗಳನ್ನ ಆಯಾ ಕ್ಷೇತ್ರಗಳಲ್ಲಿ ಪಡೆದಿತ್ತು. ಕಳೆದ ಬಾರಿಯೂ ಕೂಡ ಕಾಂಗ್ರೆಸ್ ಪಕ್ಷ 4.5% ಮತವನ್ನ ಪಡೆದಿತ್ತು. 2015ರ ಚುನಾವಣೆಯಲ್ಲಿ ಕೂಡ 9% ಮತವನ್ನ ಪಡೆದಿತ್ತು. ಒಂದ್ ವೇಳೆ ಕಾಂಗ್ರೆಸ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ದಲೇ ಹೋಗಿದ್ರು ಕೂಡ ಅದು ಬಿಜೆಪಿಗೆ ಲಾಭ ಆಗ್ತಿತ್ತು ಅನ್ನುವಂತಹದ್ದು ಕೂಡ ಇಲ್ಲಿ ಚರ್ಚೆ ನಡೀತಾ ಇರ್ತಕ್ಕಂತಹದ್ದು. ಇನ್ನು ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷದ ಕಳೆದ 3 ಚುನಾವಣೆಗಳಲ್ಲೂ ಕೂಡ, ಈ ಚುನಾವಣೆಯನ್ನು ಸೇರಿಸಿ ಕಳೆದ 3 ಚುನಾವಣೆಗಳಲ್ಲಿ ಕಾಂಗ್ರೆಸ್ ಶೂನ್ಯ ಸಂಪಾದನೆಯನ್ನ ಮಾಡಿರುವಂತಹದ್ದು. ಯಾವುದೇ ಒಂದು ಕ್ಷೇತ್ರಗಳನ್ನು ಕೂಡ ಕಾಂಗ್ರೆಸ್ಗೆ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಸಂಪೂರ್ಣವಾಗಿ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಆಮ್ ಆದ್ಮಿ ಕಡೆಗೆ ಶಿಫ್ಟ್ ಆಗಿರುವಂತಹದ್ದು. ದಲಿತ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಈ ಎಲ್ಲ ಮತ ಬ್ಯಾಂಕ್ ಕೂಡ ಆಮ್ ಆದ್ಮಿ ಪಕ್ಷದ ಕಡೆಗೆ ಶಿಫ್ಟ್ ಆಗಿದೆ. ಮುಖ್ಯವಾಗಿ ಕಾಂಗ್ರೆಸ್ ಒಂದು ಒಂದು ಫೈಟ್ ಕೊಡುವಂತಹ ಪಕ್ಷವಾಗಿ ಕಳೆದ ಕೆಲವು ವರ್ಷಗಳಿಂದ ಹೊರಹೊಮ್ಮತಾನೆ ಇಲ್ಲ. ಆಮ್ ಆದ್ಮಿ ಪಕ್ಷದ ವಿರುದ್ಧವೂ ಕೂಡ ಅವರು ಕನ್ಸ್ಟ್ರಕ್ಟಿವ್ ಆಗಿ ಹೋರಾಟವನ್ನು ಕೂಡ ಮಾಡಲಿಲ್ಲ. ಇತ್ತ ಬಿಜೆಪಿಯ ವಿರುದ್ಧವೂ ಕೂಡ ದೆಹಲಿಯಲ್ಲಿ ಒಂದು ಕನ್ಸ್ಟ್ರಕ್ಟಿವ್ ಆದಂತಹ ಹೋರಾಟವನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಚುನಾವಣೆ ಹತ್ರ ಬಂದಂತಹ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷದ ವಿರುದ್ಧ ವಾಗ್ದಾಳಿಗಳನ್ನ ಮಾಡಲಿಕ್ಕೆ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರು ಶುರು ಮಾಡಿದ್ರು. ಅದು ನೇರವಾದ ಅದು ಬಿಜೆಪಿಗೆ ಲಾಭ ಆಯ್ತೆ ಹೊರತು ಅದು ಕಾಂಗ್ರೆಸ್ಗೆ ಯಾವುದೇ ರೀತಿಯಾದಂತಹ ಮತ ತಂದು ಕೊಡುವಂತಹ ಒಂದು ಹೋರಾಟ ಆಗಿರ್ಲಿಲ್ಲ, ಪ್ರಚಾರ ಆಗಿರ್ಲಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮತ್ತೆ ಕಾಂಗ್ರೆಸ್ಗೆ ದೆಹಲಿಯಲ್ಲಿ ಯಾವುದೇ ರೀತಿಯಾದಂತಹ ಒಂದು ಫೇಸ್ ಇಲ್ಲ. ಚುನಾವಣೆಯನ್ನ ಇಡೀ ದೆಹಲಿಯಾದ್ಯಂತ ಇನ್ಫ್ಲೂಯೆನ್ಸ್ ಮಾಡಿ ಗೆದ್ದುಕೊಂಡು ಬರ್ಬೋದಂತ ಒಂದು ನಾಯಕತ್ವ ದೆಹಲಿಯಲ್ಲಿ ಇಲ್ಲ. ರಾಹುಲ್ ಗಾಂಧಿ ಬಂದು ಪ್ರಚಾರ ಮಾಡಿದ್ರು ಕೂಡ ನಂಬ್ತಾ ಇಲ್ಲ. ಅಂದ್ರೆ ಒಂದು ಬಿಜೆಪಿಗೆ ಒಂದು ಹೋರಾಟವನ್ನು ಕೊಡಬಲ್ಲ ಪಾರ್ಟಿ ಆಗುತ್ತೆ ದೆಹಲಿಯಲ್ಲಿ ಅನ್ನುವಂತಹದನ್ನ ಇಲ್ಲಿನ ಜನರು ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ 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 ಹಾಗೆ ಸಂಪರ್ಕದಲ್ಲಿ ಹರೀಶ್, ಈಗ ಇನ್ನೊಂದಷ್ಟು ನೋಡೋಣ. ಈಗ ತಿಮ್ರಾಪುರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದಂತ ಅಂದ್ರೆ ಪಡೆದಂತ ಮತ 6,000 ಚಿಲ್ಲರೆ, ಆದರೆ ಆಪ್ ಅಭ್ಯರ್ಥಿಯಲ್ಲಿ 3,000 ಮತಗಳ ಅಂತರದಲ್ಲಿ ಸೋತಿದ್ದಾರೆ. ಮಾಳವಿ ನಗರದಲ್ಲಿ ಕೈ ಅಭ್ಯರ್ಥಿಗೆ 6,770 ಮತ ಬಿದ್ದಿದೆ. ಇವತ್ತು ಆಪ್ ಅಭ್ಯರ್ಥಿ 1,231 ಮತಗಳ ಅಂತರದಿಂದ ಸೋಲನ್ನ ಕಂಡಿದ್ದಾರೆ. ಹಾಗೆ ರಾಜೇಂದ್ರ ನಗರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ 4,015 ಮತಗಳು, ಆದರೆ ಸೋಲಿನ ಅಂತರ ಆಪ್ ಅಭ್ಯರ್ಥಿಗೆ ಸುಮಾರು 1,231 ಮತಗಳ ಅಂತರ. ಸಂಗಮ್ ವಿಹಾರದಲ್ಲಿ ಕಾಂಗ್ರೆಸ್ಗೆ 15,863, ಆದರೆ ಗೆಲುವಿನ ಅಂತರ ಇದೆ ಅಥವಾ ಸೋಲಿನ ಅಂತರ 344 ಮತ. ಅಂದರೆ ಈ ಡಿಫರೆನ್ಸ್ ನಾವು ನೋಡ್ತಾ ಇದ್ದೀವಿ. ಹರೀಶ್ ಆಗಲೇ ಹೇಳ್ತಾ ಇದ್ರು, ಅಂದ್ರೆ ಹಿಂದೆ ಕೂಡ 2015 ಚುನಾವಣೆ ಸಂದರ್ಭದಲ್ಲೂ ಕೂಡ ಇಂಥದ್ದೇ ಒಂದಷ್ಟು ಡಿಫರೆನ್ಸಸ್ಗಳಿದ್ವು, ಆದರೂ ಗೆಲುವನ್ನು ಸಾಧಿಸೋದಕ್ಕೆ ಕಾರಣ ಆಗಿತ್ತು ಆಮ್ ಆದ್ಮಿ ಪಕ್ಷಕ್ಕೆ ಅಂತ. ಈಗ ನಾವು ಗಮನಿಸ್ತಾ ಇದ್ದೀವಿ ಸಂಭ್ರಮಾಚರಣೆ. ಬಿಜೆಪಿ ಏನು ಈ ಸಲ ಟಾರ್ಗೆಟ್ ಮಾಡಿತ್ತು ಅದು ಪಕ್ಕಾ ಹೊಡೆದಿದೆ ಆ ಒಂದು ಟಾರ್ಗೆಟನ್ನು. ಏನು ಪರ್ವೇಶ್ ವರ್ಮಾ ಅವರ ಸೆಲೆಬ್ರೇಷನ್ ನಾವು ಗಮನಿಸ್ತಾ ಇದ್ದೀವಿ. Arvind Kejriwal ಅವ್ರನ್ನ ಸೋಲಿಸಿದಂಥ ಪರ್ವೇಶ್ ವರ್ಮಾ, ಸೊ ಅವ್ರನ್ನ ಎತ್ತಿ ಹಿಡಿದು ಅಲ್ಲಿ ಬೆಂಬಲಿಗರು, ಕಾರ್ಯಕರ್ತರು ಎಲ್ಲರೂ ಕೂಡ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ. ಬಹುತೇಕ ಅವರು ಮುಖ್ಯಮಂತ್ರಿ ಆಗುವಂಥ ಸಾಧ್ಯತೆಗಳು ಕೂಡ ಈಗ ಕೇಳಿಬರ್ತಾ ಇದೆ, ದಟ್ಟವಾಗಿದೆ. ಕೇಜ್ರಿವಾಲ್, ಸಿಸೋಡಿಯಾ, ಸತ್ಯೇಂದ್ರ ಜೈನ್ ಎಲ್ಲರೂ ಕೂಡ ಅಲ್ಲಿ ಸೋಲನ್ನು ಕಂಡರು. ಘಟಾನುಘಟಿಗಳಿಗೆ ಈ ಸಲ ಮತದಾರ ಅಲ್ಲಿ ಸೋಲು ಕೊಟ್ಟಿದ್ದಾನೆ.